ಸ್ಥಾನವನ್ನು ವಹಿಸಿದಂತಹ ಶ್ರೀಮತಿ ಕ್ಷಮಿಸಬೇಕು, ಪ್ರೊಫೆಸರ್ ಬಸವರಾಜ್ ಕೋಡಗುಂಟಿ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಾಗಿ ವಿನಂತಿ.
ಎಲ್ಲರಿಗೂ ಶರಣು. ನಾನು ಮಾತಾಡಬಾರ್ದು ಅಂತಾನೆ ಕೂತಿದ್ದೆ. ನಮ್ಮ ಮಾಸ್ಟರ್ ಸರ್ ಅವರು. ಎಸ್, ನಾವು Bandara Prakashana ದಿಂದ ಇಂಥ ಚಟುವಟಿಕೆ ಮಾಡಬೇಕು ಅನ್ನೋದು ಬಹಳ ದಿವಸದಿಂದ ಮನಸ್ಸಿನಾಗಿದ್ರು ಸಣ್ಣ ಪುಟ್ಟ ಮಾಡ್ತಿದ್ವಿ, ಬಟ್ ಇದು ಶುರು ಮಾಡಿದ್ವಿ. ನಾವು ಅನ್ಕೊಂಡೇ ಇರಲಿಲ್ಲ ಇಷ್ಟೊಂದು ಪ್ರತಿಕ್ರಿಯೆ ನಮ್ಗೆ ಬರುತ್ತಾ ಅಂತಂದು. ಎಲ್ಲ ರೀತಿಯ ಪ್ರತಿಕ್ರಿಯೆ, ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಪ್ರಬಂಧಗಳು, ವೈವಿಧ್ಯಮಯವಾದಂತಹ ವಸ್ತು ವಿಷಯಗಳು, ಆಮೇಲೆ ಪ್ರಬಂಧದ ಆಚೆಗೆ ಸಂಘಟನೆ ಮಾಡೋದಕ್ಕೆ ಮಾಸ್ಟರ್ ಅನುಸರಲ್ಲಿ ನೂರ ಎಲ್ಲರೂ ನೂರವರು ಮತ್ತು ಸುತ್ತಮುತ್ತಲಿಂದ ರಾಯಚೂರಿನಿಂದ ಬಂದಂತಹ ಹಿರಿಯರು, ಈ ಎಲ್ಲಾ ರೀತಿಯ ಪ್ರತಿಕ್ರಿಯೆಯನ್ನು ನೋಡಿ, ಆಮೇಲೆ ನಾವು ಬ- ಬಂದಂತ ಪ್ರಬಂಧಗಳು ದೂರ ದೂರಿನಿಂದಲೂ ಬರೋದು. ಬರೀ ನಾವು ಅದೊಂದು ಜಂಬಣ್ಣ ಅಂದ್ರೆ ರಾಯಚೂರು ಅನ್ನೋದು ಸುಳ್ಳು, ಅಥವಾ ಜಂಬಣ್ಣ ಅಂದ್ರೆ ಹೈದರಾಬಾದ್ ಕರ್ನಾಟಕ ಅನ್ನೋದು ಸುಳ್ಳು. ಜಂಬಣ್ಣ ಅಂದ್ರೆ ಕನ್ನಡ. ಕನ್ನಡ ಎಲ್ಲಿದ್ರು ಜಗತ್ತಿನ ತುಂಬ ಕನ್ನಡಿಗರು ಎಲ್ಲಿದ್ದಾರೋ ಅಲ್ಲಿವರೆಗೂ ಜಂಬಣ್ಣ ಇದ್ದಾರೆ ಇದ್ದಾರೆ ಅಥವಾ ಇದ್ದಾನೆ. ಅದನ್ನ ನಾವು ತಿಳ್ಕೋಬೇಕು ಅಂತ ಅನ್ನುವಂಥದ್ದು. ಆಮೇಲೆ ಜಂಬಣ್ಣ ಅಮರಚಿಂತರನ್ನ ನಾವು ಬಹಳ ಮುಖ್ಯವಾಗಿ ಇನ್ನೊಂದು ಒಂದು ಕೊರತೆನೂ ಅನ್ನಿಸ್ಬೋದು. ಏನಂದ್ರೆ, ಯಾಕೆ ನಮ್ಗೆ ಜಂಬಣ್ಣ ಅಮರಚಿಂತರ ಒಂದು ಪೆಟ್ರೋಮ್ಯಾಕ್ಸ್ ಅಂತ ಒಂದು ನಾಲ್ಕು ಜನಗಳು ಒಂದು ಕವಿತೆ ಅಂತ ಪೇಪರ್ ಮಾಡೋದು ನಮ್ಗೆ ಯಾಕೆ ಅನಿಸ್ತಿಲ್ಲ? ಇಷ್ಟು ಜನ ಒಂದು ಅಟ್ಲೀಸ್ಟ್ ಒಂದು ನಲವತ್ತು ಜನ ನಮ್ಗೆ ಸಂಪರ್ಕಿಸಿದ್ರು, ಬಂದಿರೋ ಕೆಲವರು, ಪ್ರೆಸೆಂಟ್ ಮಾಡಿದ್ರು ಇನ್ನೂ ಕೆಲವರು. ಯಾಕೆ ಆ ಥರ ಅನಿಸ್ತಿಲ್ಲ? ಯಾಕೆ ದೇವನೂರು ಮಹಾದೇವ ಮತ್ತು ಆ, ಜಂಬಣ್ಣ ಅಮರಚಿಂತರನ್ನ ಹೋಲಿಸ್ಬೇಕು ಅಂತ ನಮ್ಗೆ ಯಾಕೆ ಅನ್ಸೋದಿಲ್ಲ? ಅಂದ್ರೆ ನಮ್ಮನ್ನ ನಾವು ಕಟ್ಟಿಕೊಂಡಿರುವುದು ನಮಗೆ ನಮಗೆ ಕಾಣಿಸ್ತಾ ಇದೆ, ನಾವು ಕಟ್ಕೊಂಡಿದ್ದೀವಿ. ಈ ದೇವನೂರು ಮಹಾದೇವರನ್ನ, ಮಹಾದೇವ ಅಥವಾ ಸಿದ್ಧಲಿಂಗಯ್ಯ ಅವರನ್ನ ಬೇರೆ ಬೇರೆ ಇತರೆ ಕವಿ, ಕಲಾವಿದ, ಹೋರಾಟಗಾರ ಅಥವಾ ಕಾದಂಬರಿಕಾರರ ಜೊತೆ ಹೋಲಿಸಿ ಮಾತಾಡಿಲ್ವಾ? ನಮ್ಗೆ ಯಾಕೆ ಜಂಬಣ್ಣ ಅಮರಚಿಂತರ ಜೊತೆ ಮಾತಾಡ್ಬೇಕು ಅಂತ ನಮ್ಗೆ ಅನ್ಸೋದಿಲ್ಲ? ಸೊ ಈ ತರ ನಾವು ಆಲೋಚನೆ ಮಾಡಕ್ ಶುರು ಮಾಡಿದ್ರೆ ಆಗ ನಮ್ಗೆ ಜಂಬಣ್ಣ ಅಮರಚಿಂತರಿಗೆ ಸಿಗಬೇಕಾದ ಜಾಗ ಸಿಗುತ್ತೆ. ಬಹುಶಃ ಇನ್ನೊಂದು ಜಂಬಣ್ಣ ಅಮರಚಿಂತರಂತಹ ಇನ್ನೂ ಹಲವು ಜನ ಕವಿಗಳಿಗೆ ಇರಬಹುದಾದ ಸಮಸ್ಯೆಗಳೇನು ಅಂದ್ರೆ, ಅವರು ಹೋರಾಟದ ಜೊತೆಗೆ ಇದ್ದಿರೋದ್ರಿಂದ ಸಾಮಾನ್ಯವಾಗಿ ಜಂಬಣ್ಣ ಅಮರಚಿಂತರ ಕಾವ್ಯ ಮೀಮಾಂಸೆ ಅಂತ ಯಾಕೆ ನಮಗೆ ಬರೆಯಕ್ಕಾಗಲ್ಲ, ಕಾವ್ಯ ತಾತ್ವಿಕ ಅಂತ ಯಾಕೆ ಬರೆಯಕ್ಕಾಗಲ್ಲ? ಈಗ ಅಂದ ತಕ್ಷಣ ಒಂದು ಹೋರಾಟದ ಭಾಗದಲ್ಲಿ ಹೋರಾಟದಲ್ಲಿ ಇದ್ದವರಿಂದ ಒಂದು ಆಕ್ಷೇಪಣೆ ಏನಂದ್ರೆ, ಕಾವ್ಯ ಮೀಮಾಂಸೆ ಅನ್ನೋದೊಂದು ಹೊಟ್ಟೆ ತುಂಬಿದವರ ಸರಕು ಅಂತ. ಇಲ್ಲ, ಕಾವ್ಯ ಮೀಮಾಂಸೆ ಎನ್ನುವುದೊಂದು ಹೊಟ್ಟೆ ತುಂಬಿದವರ ಸರಕು ಎನ್ನುವುದೇ ಒಂದು ಕಾವ್ಯ ಮೀಮಾಂಸೆ.
ಕಾವ್ಯಮೀಮಾಂಸೆ ಅಂದ್ರೆ ಕಾವ್ಯ ಅಂದ್ರೆ ಏನು ಅಂತ ತಿಳ್ಕೊಳ್ಳೋದು. ಕಾವ್ಯ ಅಂದ್ರೆ ಎಲ್ಲೋ ಗೀಚಿರೋದಲ್ಲ, ಕಾವ್ಯ ಅಂದ್ರೆ ಬದುಕು. ಬದುಕನ್ನ ಅರ್ಥ ಮಾಡಿಕೊಳ್ಳುವುದೇ ಕಾವ್ಯಮೀಮಾಂಸೆಯಾಗಿರುತ್ತೆ. ಆಮೇಲೆ ಯಾರೋ ಬರೆದ ಕಾವ್ಯಮೀಮಾಂಸೆಯನ್ನ ಜಂಬಣ್ಣ ಅಮರಚಿಂತರ ಕಾವ್ಯದಲ್ಲಿ ಕಾವ್ಯದಲ್ಲಿ ಹುಡುಕೋದಲ್ಲ, ಅವರೇ ಕಟ್ಟಿರುವ ಕಾವ್ಯಮೀಮಾಂಸೆ ಏನು ಅಂತ ಹುಡುಕಬೇಕು, ಅವರೇ ಬೆಳೆಸಿರುವ ತಾತ್ವಿಕತೆ ಏನು ಅನ್ನೋದನ್ನು ಬೆಳೆಸಬೇಕು. ಬಹುಶಃ ಈ ಪ್ರಯತ್ನಗಳನ್ನು ನಾವು ಇನ್ನು ಮುಂದೆ ಮಾಡೋದಾದ್ರೆ ಜಂಬಣ್ಣ ಅಮರಚಿಂತರಿಗೆ ಖಂಡಿತವಾಗಿ ನಾವು ನ್ಯಾಯ ಒದಗಿಸಿದಾಗುತ್ತೆ. ನಾವು ಬೆಂಗಳೂರು ಮೈಸೂರನ್ನ ನೋಡೋದು ತಪ್ಪು. ನಾವೇ ನಮಗೆ ನಾವು ಮಾಡಬೇಕಾದ ಕೆಲಸಗಳನ್ನ ನಾವು ಮಾಡಿದ್ರೆ ಖಂಡಿತವಾಗಿ ನಮಗೆ ಜಂಬಣ್ಣ ಅವರು ಅಮರಚಿಂತರ ನ್ಯಾಯ ಸಿಗೋದು ನಮ್ಗೆ ನ್ಯಾಯ ಸಿಗೋದು ಅಂತ ಅರ್ಥ. ಸೊ ಆ ರೀತಿಯಲ್ಲಿ ನಾವು ಆಲೋಚನೆ ಮಾಡೋಣ. ಜಂಬಣ್ಣ ಒಬ್ಬರೇ ಅಲ್ಲ, ಇನ್ನೂ ಬಹಳಷ್ಟು ಜನ ಪ್ರತಿಭಾವಂತರು, ಬೇಕಾದಷ್ಟು ಜನ ನಮ್ಮಲ್ಲಿದ್ದಾರೆ, ಬೇಕಾದಷ್ಟು ಸಾಹಿತ್ಯ ಇದೆ. ಆದರೆ ಬೇರೆ ಬೇರೆ ಕಾರಣಗಳು ಅಲ್ಲಿ ಈಗ ಸಮಾಜದ ಅಸಮ ಬೆಳವಣಿಗೆಯನ್ನು ನಾವು ಮಾತಾಡುವಾಗ ಜಾತಿ, ವರ್ಗ, ಲಿಂಗ, ಅವುಗಳ ಜೊತೆಗೆ ಪ್ರಾದೇಶಿಕ ಈ ಎಲ್ಲ ಆಯಾಮಗಳಲ್ಲೂ ನಮಗೆ ಅಸಮವಾದ ನೋಟ ಇದೆ. ಅದಕ್ಕೆ ನಾವು ಜವಾಬ್ದಾರರು. ಕರ್ನಾಟಕದ ಭಾಗ ಭಾಗವಾಗಿರುವ ನಾವು ಕೂಡ ಜವಾಬ್ದಾರರು. ಬರೀ ಮೈಸೂರು, ಬೆಂಗಳೂರು, ಧಾರವಾಡದವರನ್ನ ಆರೋಪಿಸೋದಕ್ಕಿಂತ ಅವ್ರು ಮಾಡಿಲ್ಲ, ಬಿಟ್ಬಿಡೋಣ, ನಾವು ಮಾಡೋಣ, ನಮ್ಗೇನು ಶಕ್ತಿ ಇಲ್ಲ ಅಂತಂದು ಸುಳ್ಳು, ಅದೊಂದು ಸುಳ್ಳು, ಅದು ಖಂಡಿತವಾಗಿಯೂ ಸುಳ್ಳು. ನಾವು ಅಂದುಕೊಂಡಿರೋದು ಮಾತ್ರ ನಿಜ, ನಾವು ಶಕ್ತಿಹೀನರು ಅಂತ ಅಂದ್ಕೊಂಡಿರೋದು ಮಾತ್ರ ನಿಜ. ಹಾಗಾಗಿ ನಮ್ಮ ಪ್ರಕಾಶನ ಕೂಡ ನಿಮ್ಮೆಲ್ಲರ ಸಹಕಾರದಿಂದ ಇಂತಹ ಚಟುವಟಿಕೆಗಳು ಇನ್ಮೇಲೆ ಹೈದರಾಬಾದ್ ಕರ್ನಾಟಕದಲ್ಲಿ ತುಂಬಾ ಎಲ್ಲ ಕಡೆ ನೀವೆಲ್ಲರೂ ಮಾಡಿ, ನಾವು ಮಾಡ್ತೀವಿ, ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಒಂದು ಆಶಯ ಇಟ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಜಂಬಣ್ಣ ಅಮರಚಿಂತರು ಬಹುಶಃ ಜನಪದದಿಂದ ಹೆಚ್ಚು ಸ್ಫೂರ್ತಿಯನ್ನು ಪಡೆದಿರ್ಬೇಕು. ಯಾಕಂದ್ರೆ ಅವ್ರ ಕವನ ಎಷ್ಟು ಉದ್ದದ ಕವನ ಓದಾಗಲೂ ಎರಡು ಸಾಲುಗಳನ್ನು ಎಲ್ಲೋ ಎತ್ತಿ ಇಟ್ಕೊಂಡ್ಬಿಟ್ಟ ಅವ್ರು ಮಾತಾಡಕ್ಕೆ ಶುರು ಮಾಡ್ತಾರೆ. ಅದು ನಮ್ಮಲ್ಲಿ ಅದು ಕಾವ್ಯಮೀಮಾಂಸೆ. ಹೇಗೆ ಅವರು ಕವನವನ್ನು ಕಟ್ತಾರೆ, ಆ ಪ್ರತಿಯೊಂದು ಸಾಲಿಗೆ ಎಲ್ಲಿಂದ ಏನನ್ನ ತರ್ತಾರೆ, ಸರಕನ್ನ ಎಲ್ಲಿಂದ ತರ್ತಾರೆ, ಭಾಷೆ ಇರ್ಬೋದು, ಶೈಲಿ ಇರ್ಬೋದು, ರೂಪಕ ಇರ್ಬೋದು, ಇನ್ನೊಂದು ಇನ್ನೊಂದು. ಸೊ ಅವುಗಳು ನಮಗೆ ಬಹಳ ಮುಖ್ಯವಾಗ್ತವೆ. ಸೊ ಅಮರಚಿಂತರನ್ನ ನಾವು ಹೀಗೆಲ್ಲ ನೋಡುವ ಪ್ರಯತ್ನವನ್ನ ಮಾಡೋಣ. ಆ ಮೂಲಕ ನಮ್ಮನ್ನು ನಾವು ಈ ರೀತಿಯಲ್ಲಿ ಓದಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ ಅಂತ ಅನ್ನೋದು ನಮ್ಮ ಆಶಯ. ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಿ. ಖಂಡಿತವಾಗಿ ನಾವು ಎಷ್ಟು ದೂರ ಗೊತ್ತಿಲ್ಲ, ನಾಲ್ಕು ಹೆಜ್ಜೆಯನ್ನಾದರೂ ಇಡಬಲ್ಲೆವು ಅನ್ನೋ ಒಂದು ಧೈರ್ಯ ನಮಗಿದೆ. ಆ ನಾಲ್ಕು ಹೆಜ್ಜೆಯನ್ನ ಇಟ್ಟು ಇನ್ನೂ ನಾಲ್ಕು ಹೆಜ್ಜೆ ಆಸೆಯನ್ನು ತೋರಿಸಿ ನಾವು ನಿಮಗೆ, ನೀವು ನಮಗೆ ಅಷ್ಟೇ. ಎಲ್ಲರಿಗೂ.
ಬಸವರಾಜ್ ಕೋಡಗುಂಟಿ ಸರ್ ಅಂದ್ರೆ ಆ, ವಿದ್ಯಾರ್ಥಿಗಳಲ್ಲಿ ಎರಡು ರೀತಿ ಅವ್ರ ಮಾತು ಕೇಳಿದ್ರೆ ಎರಡು ರೀತಿ ಪ್ರಶ್ನೆಗಳು ಹುಟ್ಟುತ್ತೆ. ಒಂದು, ನಾವು ಮೊದಲೇ ನಾವು ಏನು ಯೋಚನೆ ಮಾಡಿರ್ತೀವಿ, ಆ ಆ ಯೋಚನೆ ನಾವು ಮಾಡ್ತಾ ಇರೋದು ತಪ್ಪೋ ಸರಿನೋ ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲೇ ಹುಟ್ಟಾಕುವಂತ ಮಾತುಗಳನ್ನ ಆಡ್ತಾರೆ. ಇನ್ನೊಂದು, ಆ, ಹೊಸ ವಿಚಾರಕ್ಕೆ ದಾರಿಯನ್ನ ಮಾಡ್ಕೊಡ್ತಾರೆ. ಅಂದ್ರೆ ವಿದ್ಯಾರ್ಥಿಗಳು ಹೊಸ ವಿಚಾರದತ್ತ ಯೋಚನೆ ಮಾಡೋದಕ್ಕೆ ಮಾರ್ಗದರ್ಶನವನ್ನ ಮಾಡ್ತಿರ್ತಾರೆ. ಅವರು ಆಡೋ ಪ್ರತಿ ಮಾತು ಹಾಗೆ ಇರುತ್ತೆ. ಇವತ್ತು.